ಇದ್ರ ಪಿಡಗ ಇದಕ್ಕೇನಾಗೈತೆ ಏವ ಇದಕ್ಕ? ಅಲ್ಲ ಏನ ಅಲ್ಲ ಮಕ್ಕೊಂಡು ನಿದ್ದೆ ಮಾಡಕತ್ತಾನವ. ಅಯ್ಯ ನನಗೆ ಗೊತ್ತಾತು, ಎಲ್ಲ ಬಗೆ ಹೇಳ್ತೇನ. ಏನ ಇದು ಅಂಗಡಿ ಬರಬ್ಬರಿ ಇಲ್ಲ, ಒಬ್ರು ನಡ ಹೊಡಿಯೋರ್ ದಿಕ್ಕಿಲ್ಲ. ಇಂತ ಅಂಗಡಿ ಕರ್ಸಾರ್ಲೇಪ್ಪ ಅವ್ರು ಬೀಗ್ರು ಬೇಸದ ನೋಡ. ಹ್ಮ್ ಎಂತಾದ್ರ ಸಿಲ್ಕಿ ಮಾಲ್ ಕೊಟ್ಟು ಕಳಿಸ್ತಿದ್ದ ಅಂತ ತಗೋ, ಗೊತ್ತಾಯ್ತು ನನಗೆಲ್ಲ. ಚಲೋ ಆತ್ ನೋಡು, ಇನ್ನೂ ಒಂದ್ ಹೆಜ್ಜೆ ಹೊರಗ ಒಂದ್ ಹೆಜ್ಜೆ ಹೊರಗೈತಿ. ಆಗ್ಲೇ ಗಂಟ್ಲ ಹರ್ಕೊಳಕ್ ಚಲೋ ಮಾಡಿದ್ಲು. ಅಲ್ಲ ಜವಳಿ ಅಂಗಡಿ ಮತ್ತೆ ಮತ್ತೇನು ಮದ್ವಿ ಇನ್ನು ಮುಂದಕ್ಕೆ ಅದಾವು, ಇವ್ರ ಮೂರ ಊರ್ ಹುಂಟುಂಟ್ಲೇನ ಮದ್ವಿ ಹಮ್ಕೊಂಡ್ರ ಏನ್ ಮಾಡ್ಬೇಕು ಅದಕ್ಕ? ಎಂತ ಚಂದ ಸೀರೆ ಕಾಣಕತ್ತ ಈಕಿಗೇನು ಕಣ್ಣಿನ ಅದು ಕರೆನ ಬಿಡು, ಕಣ್ಣಿಗೆ ಹಾಕೊಂಡ ಬಿಟ್ಟಾಳಲ್ಲ ಸೋಡಾ ಬುದ್ಧಿನ, ಮತ್ತಿನ್ನೆಲ್ ಕಾಣ್ಬೇಕವು.
ಚನ್ನಕ್ಕ ತಡಿಬೇ, ಸುಮ್ಮನೆ ಇರೋಂದಿಟ್ಟ. ಶೆಟು ಶೆಟು ಏ ಶೆಟು,
ಹಂಗೆಲ್ಲ ಒದ್ರಿದ್ ಹೇಳುದು ತಗೋವ. ಏ ಶೆಟ್ಟದ ಬಿಳ್ಳಿ ಶೇಟು ಏನಾಗ ಏ ಶೇಟ
ಮುಂದಕ್ಕೆ ಹೋಗ್ರಿ, ಇನ್ನೂ ಬೋಣಿಗೆ ಆಗಿಲ್ಲ ಏನಿಲ್ಲ.
ನೀನು ಹಲ್ಲ ನನ್ನ ಹಾಟ್ ಹಣಸ್ತಿ ಯಾಕಲ್ಲ? ನಾ ನಿನ್ನ ಕಣ್ಣಿಗೆ ಏನ್ ಬಿಕ್ಸುಕಿ ಕಾಣಕ ಕಣ್ಣ ಎಣ್ಣ ಅವ್ನ ಮಾರಿ ನೀರು ಹೋಗಿ ಹೇಳ್ತಾನ.
ಅಯ್ಯಯ್ಯೋ, ನೀವಾ ಬರ್ರಿ ಬರ್ರಿ. ಅಯ್ಯೋ ಶೆಟ್ರ, ನಾನು ಮುಂಜ ಮುಂಜಾನೆ ಹಿಂಗೆ ತಲೆ ತಿಂತಿರ್ತಾರ ಭಿಕ್ಷುಕರು ಬಂದು, ನಾ ಯಾರ ಭಿಕ್ಷುಕರು ಬಂದಾರ ಬಿಡ ಅಂತಂದು. ಬರ್ರಿ ಬರ್ರಿ ಅಕ್ಕವ್ರ, ಏನು ತಪ್ಪು ತಿಗೋಕ್ ಹೋಗ್ಬೇಡ್ರಿ.
ಏನ್ರಿ ಶೇಟಣ್ಣಾರ ನೀವು ಅಲ್ಲಿ ನಿದ್ದೆ ಮಾಡಕತ್ತೀರಲ್ರಿ ಮಕ್ಕೊಂಡು, ಗಿರಾಕಿ ಹೆಂಗ್ ಬರ್ತಾರ್ರಿ ಹಿಂಗ ಮಾಡಿದ್ರ?
ಅಯ್ಯೋ ಕಮಲಕ್ಕ, ಅದೇನಾತಂದ್ರ ಸ್ವಲ್ಪ ರಾತ್ರಿ ಜಾತ್ರೆಗೆ ಹೋಗಿದ್ನಲ್ಲ, ಜಾತ್ರೆ ಒಳಗೆ ಹುಡುಗರಿಗೆಲ್ಲ ಅದು ಬೇಕು ಇದು ಬೇಕು, ಗಾಣ ಆಡ್ಸು, ಅದು ಮಾಡು ಇದು ಮಾಡು ಅಂತ ಹೇಳಿ ನಿದ್ದಿನ ಆಗಿಲ್ಲ. ಇಲ್ಲಿ ಬಂದು ಮಲ್ಕೊಂಡ್ಬಿಟ್ಟೆ ನೋಡು. ಅದು ಹೆಂಗೆ ಕಣ್ಣು ಜೋಕ್ ಹೋಯ್ತು ಗೊತ್ತೇ ಆಗ್ಲಿಲ್ಲ.
ನನಗೇನ ನಿನ್ನ ಮಸಡಿ ನೋಡಿದ್ರೆ ಮಕ್ಕಳಿಗೆ ಜೋಕಾಲಿ ಆಡ್ತಂಗ್ ಕಾಣಕತ್ತಿಲ್ಲ. ಹ್ಮ್ ನೀನ ಫುಲ್ ಹಾಕೊಂಡು ಜೋಕಾಲಿ ಆಡ್ದಂಗೈತಿ ಬೆಳತಾ ಅನ್ಕನು.
ಅಕ್ಕವ್ರ, ನಿಮ್ದೇನು ಬಾಯಿ ಏನ ಏನ್ರಿ ಅದ, ಎಷ್ಟು ನೀವು ಮಾತಾಡ್ತೀರಿ ಕರೆನ ಶೆಟ್ರೆ. ಇವ್ರಿಗೆ ಮಾತ್ರ ಕರ್ಕೊಂಡ್ ಬರಕ್ ಹೋಗ್ಬೇಡ್ರಿ, ನಾ ಹೇಳ್ತೇನೆ ನೋಡ್ರಿ ನಿಮ್ಗೆ. ಹಿಂದೆ ಇವ್ರ ಜೊತೆ ಸೀರೆ ವಿಚಾರವಾಗಿ ಜಗಳ ಮಾಡಿ ನನಗೆ ಸಾಕು ಬೇಕಾಗೈತಿ. ದಯವಿಟ್ಟು ಅವರು ಅವ್ರು ಬಂದ್ರೆ ನಾ ಸೀರೆನ ತೋರ್ಸುದಿಲ್ಲ ಮತ್ತೆ.
ಯಾಕಲ ಭಾಡ್ಯ, ಏನ್ ನನಗೇನ್ ಹರಾಮದ್ ಕೊಡ್ತೀನಿ? ಹೌದಾ, ನಂಗೆ ರೊಕ್ಕ ಎಣಿಸ್ತಾನಿ. ಅಯ್ಯಯ್ಯಯ್ಯ ನಾಟಕ ನಾಟಕ, ಅಯ್ಯಯ್ಯ ಏನ್ ನನಗೇನ್ ಪುಕ್ಕಟ ಕೊಟ್ಟಿನ? ಏನ್ ನಮ್ಮ ಸಾಧನ ಅವ್ರ ಮಗ ನೀನು ಬಂದ ನೀನ್ ನಾಟಕ ಮಾಡಕ? ಹಾ ನಾನು ನೋಡಿ ತಲಿ ತಿರ್ತ ತಿರ್ತತಿ ಬಿಡು ಮತ್ತೆ. ನಾನು ನೋಡಿದ್ರೆ ಎತ್ತರ ಎತ್ತರ ಹಂಗ ಆಳದ ಮತ್ತೆ. ಹಾ ಇದ್ದಿದ್ದಂಗ ಹೇಳೋರ್ ಕಂಡ್ರ ಎಲ್ಲಾರ್ಗು ತಲಿ ತಿರ್ತತಿ. ಹ್ಮ್ ನಾವು ಮತ್ತೆ ಏನಿದ್ದಿದ್ ಹೇಳ್ತೀಯಲ್ಲ, ನಮ್ಗೆ ಹಂಗಮ್ಮೆ ಹಿಂಗಮ್ಮೆ ಮಳ್ಳಿಕತೆ ಮಾತಾಡಕ್ ಬರುದಿಲ್ಲ, ಅದ ನಮ್ದು ತಪ್ಪು. ಇಲ್ಲ ನಾನು ನನ್ನ ಮನೆ ಇಲ್ಲ, ನಾನು ಹೊರಗೆ ಕಳ್ಸಿದೆ ಅಂದ್ರೆ ಅಂಗಡಿಲಿಂದ ಜೌಳಿನ ತಗೊಂಗ್ಲಿ ಅಂಗಡಿಯಾಗ. ನಿಂದ ಬಂದು ಚಂದ್ರಾಮನ ಅಂಗಡಿ ಐತನ ಏನ್ ಯಾವ ಏನ ಬೇಡ ಬೇಡ ಬಾ. ಇನಿಷ್ಟು ಮಾತಾಡ್ತಾನಂದ್ರೆ ನೀವು ಅಂಗಡಿಯಾಗ ತಗೊಳ್ಳೋದ ಬೇಡ. ಏನ ರಗಡರಿ ಅಂಗಡಿ ಅದಾವ, ಬಾ ನನ್ನ ನನ್ನ ಪರಿಚಯದ ಅಂಗಡಿ ಬಾ, ಅಲ್ಲಿ ಹೋಗುನಂತ.
ಅಯ್ಯಯ್ಯೋ, ನಾನು ಹಂಗೆ ಮಜಾಕ್ ಮಜಾಕ್ ಮಾಡಿದ್ದೆ.
ಮತ್ತೆ ಯಾಕೆ ಬೇರೆ ಅಂಗಡಿಗೆ ಹೋಗ್ತೀರಿ? ಇಲ್ಲೇ ಇಲ್ಲೇ ತೋರಿಸ್ತೇನೆ ಬರ್ರಲ್ಲ.
ನಸುಗುಂದಿ ಕಾಯಿ ಅಂತ ಬಾಡ್ಕೋ ಹೆಂಗ್ ಮಾಡ್ತಾ ನೋಡು. ಆರ್ ಕೊಟ್ಟ ಅತ್ತಿ ಕಡೆ ಮೂರ್ ಕೊಟ್ಟ ಸಸಿ ಕಡೆ ಅಂತಂದು ಬ್ಯಾರೆ ಅಂಗಡಿಗೆ ಹೋಗ್ಕೆ ಅನ್ಕೋಣ. ಮೆಣಸಿನಕಾಯಿ ಹೊಡಿತ್ ಕಾಣ್ಸತಿ. ಈಗ ಹೆಂಗತ್ತ ನೋಡಿ, ಈಗ ಹೆಂಗತ್ತಾನ. ಇಲ್ಲೇ ಬೈ ತೋರ್ಸ್ತಾನಂತಂದು. ಅಯ್ಯ ತೋರ್ಸ್ಕೊಳ, ನೀ ಏನ್ ತೋರ್ಸಬೇಕಾಗಿಲ್ಲ. ಏನ ನಿಂದೇನ್ ನೋಡಾಕ್ನು ಬಂದಿಲ್ಲ ಅವ. ಸಿರಿ ತೋರ್ಸು. ಯವ್ವ ಚೆನ್ನಕ್ಕ ತಡಿಯ ತೋರಿಸ್ತಾರ, ನೀನೇ ಏನ್ ಬಿಡ ಬಾಯಿಗೆ ಪುರ್ಸತ್ತ ಕೊಡುದಿಲ್ಲ. ಪುರ್ಸತ್ ಕೊಡ್ಲಾರ್ದಂಗ ಹತ್ತಿ ನೋಡು, ಕೊಟ್ಟು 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 ತಡಿ ಹಾ ತೋರಿಸ್ತಾರ. ಆಕಿಗೇನೈತಿ ಇಲ್ಲಡ, ಗಡಿಗೆ ಬಾಯಿ ಆಗಿದ್ರ ಒಡೆದು ಹಾಕಿತ್ತು ಇಷ್ಟೊತ್ತಿಗೆ. ಏನ ದೇವ್ರ ತೊಗಲಿನ ಬಾಯಿ ಕೊಟ್ಟಾನಂತಂದು ಐತಿ ಇನ್ನೂ ಅದೊಂದಿತ್ತು. ಡಿಬಿಟ್ಟಾರ ಊರು ಹಡಿಬಿಟ್ಟಾರ ಎಷ್ಟಿದ್ದಾರ ನೋಡು. ಹ್ಮ್ ಅಂಗಡಿಯನ್ನು ಮುಕ್ಕಳು ಬಿಡಾಕ ಡಗ್ಗಾಕ್ ಹೊಕ್ಕಾರ ಹಂಗ. ಇಲ್ಲಿ ನಾವು ಬೇಕು ಹೋಗಲ್ಯಾಕ ಮತ್ತೆ ಎಲ್ಲಾರು ಒಟ್ಟಿರು. ಈಕಿ ಇವ್ರು ಇಷ್ಟುದು ಇಲ್ಲ ನಳ ಹೊಡ್ಯಾಕ ನಾನು ಕರ್ಕೊಂಡ್ ಬಂದಿರ್ತಾರೆ ಇಲ್ಲಿ. ಮಾರ್ ಹೇಳುವಾಗ್ಲಿ ಇವಕ್ಕ ಹೆಂಗದಾರ ನೋಡಿ ಹೆಂಗದಾರ. ಹ್ಮ್ ಒಂದಿಟ್ಟು ಗುಡು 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 ಮಾಡ್ತಾನ. ಮತ್ತೇನೈತಿ ಬಂದಾಗ ಮುಂದೆ ಅಯ್ಯಯ್ಯ ಕಲ್ಲವಕ್ಕಾರ ನಿಮಗೆ ಈ ಸೀರೆ ಚಂದಾಗತ್ತೆ, ಅಯ್ಯಯ್ಯ ಗಿರ್ಜಕ್ಕಾರ ನಿಮಗೆ ಆ ಸೀರೆ ಚಂದಾಗತ್ತೆ ಅಂತ ನಾಟಕ.
ಅಯ್ಯ ಶೆಟ್ರೆ, ಕಮಲಕ್ಕ ಬನ್ನಿ, ಒಳಗೆ ಬನ್ನಿ, ನಿಮಗೆ ಚಂದ ಚಂದ ಸ್ಯಾರಿ ತೋರಿಸ್ತತಿ ಬನ್ನಿ. ಎಲ್ಲ ಫೋನ್ ಮಾಡಿ ಹೇಳಿದ್ದಾರೆ. ಆ ಬನ್ನಿ ಒಳಗೆ ಬನ್ನಿ.
ಹೇಳಪ್ಪ ಚಂದ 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 ಎಂತ ಚಂದ ಚಂದ ನೋಡ್ತೇನೆ ನಾನು ತೋರಿಸ್ತಿ ಅಂತಂದು. ಹಾಲ್ಕ ಮಾಲ್ ತೋರ್ಸ್ಬೇಕು ಏನ ನಿನ್ ತಲೆ ಸುತ್ತಿ ಹೊಕ್ಕ ಒಂದ್ ಸೀರಿನ.
ಶೆಟ್ರೆ, ನಿಮ್ದು ಅಕ್ಕಾಗೆ ಸ್ವಲ್ಪ ಸುಮ್ಕೆ ಇರಕ್ಕೆ ಹೇಳಿ, ಅವ್ರದ್ದು ಮಾತುಗೆ ಕೇಳಿದ್ರೆ ನಮ್ದು ತಲೆಗೆ ಕೆಟ್ಟು ಹೋಗುತ್ತೆ.
ಯಾರ್ಲಾ ಯಾರ ಅಕ್ಕ? ಅಕ್ಕ ನಂಗೆ ಕಾಣ್ತಾನ ನಿನ್ ಕಣ್ಣಿಗೆ ನಾನು ಅಕ್ಕ ಅವ್ರ ತಂಗಿ ಮತ್ತೆ ನೀನು ಹಲ್ಲ ನಾನು ಹಾಟು ಮತ್ತೆ ನಾನು ನಾ ಅಷ್ಟು ವಯಸ್ಸಾದ ಕಣ ಕಾಣಕತ್ತೇನೆ ನಿನ್ನ ಕಣ್ಣಿಗೆ.
ಚೆನ್ನಕ್ಕ, ಯಾಕೆ ಬಾಯ್ ಮಾಡ್ತೀವಿ? ಎದಕ್ಕೆ ಬಂದೇವಿ ಇಲ್ಲಿ ನಾವು? ಬಾಯ್ ಮಾಡಕ್ ಬಂದೇವಿ ಏನು ಸೀರೆ ತಗೊಳಕ್ ಬಂದೇವಿ? ಬೀಗ್ರು ಬರ್ತಾರ, ಹ ಚಂದ ಅಲ್ಲದ ಏನು ಇವ್ರು ಹೆಂಗ ಗಲ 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 ಬಾಯ್ ಮಾಡ್ತಾರ ಅನ್ಸ್ಕೊ, ಚಂದ ಅನಸ್ತತ ಅದ್ ನಿನಗೆ? ನಿನ್ನ ವಯಸ್ಸಿಗೆ ತಕ್ಕಂಗಿರ್ಬೇ. ಏ ಚೆನ್ನಕ್ಕ ನಿಂದ್ರ ಬೇ, ಹೊಂಟ್ ನಿಂತಲ್ಲಿ ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ಅಂದ್ಯಾ?
ಸುಡುಗಾಡ್ಕ ಬರ್ತೇನೆ ಬರ್ತೀಯ ನೀನು? ಇಷ್ಟೆಲ್ಲಾರ ಮುಂದೆ ಸುಮಾರು ಮಾಡ್ಬೇಕಾಗಿತ್ತಲ್ಲ ನೀನು, ಸುಮಾರು ಮಾಡ್ಬೇಕಾಗಿತ್ತ. ಬಾಳ್ ಮರ್ಯಾದೆ ಕೊಟ್ಟಿ ತಗೋ ನನಗೆ, ಬಾಳ್ ಮರ್ಯಾದೆ ಕೊಟ್ಟಿ. ಅಲ್ಲ ಮನ್ಯಾಗೆಲ್ಲ ವಾರೆ ಬಗ್ಜಿ ಬಿಟ್ಟು ಹಮಾಲಿ ಕೆಲಸ ಮಾಡಕ ನಿಮ್ಮನೆ ಹಮಾಲಿ ಕೆಲಸ ಮಾಡಕ್ ಬೇಕು ತಗೋಪ್ಪ ನಾನು. ಒಬ್ಬ ಮುಲ್ಲಾ ಸಾಬ ಏನೋ ಹೇಳಿದ್ನಂತಂದ್ರೆ ನೀ ಏನ್ ಚಂದ ಚನ್ನಕ ಅಂತೀಯಲ್ಲ ನನಗೆ. ಮೊದಲ ಅಕ್ಕ ನಕ್ಕತನವ ಇನ್ನೊಟ್ಟಿಗೆ ಚನ್ನಕ ಚನ್ನಕ ಅಂದ ಎಲ್ಲಾರು ಸೇರಿ ನನ್ನ ಅಕ್ಕನ ಮಾಡಿಬಿಟ್ಟಿರ್ ತಗೋ ನೀವು. ನಾವು ಅಕ್ಕನಿ ಪಾವ ಅಕ್ಕನಿ ಇಷ್ಟೆಲ್ಲ ಸುಮಾರು ಆದ್ಮ್ಯಾಗ ನಾ ಇಲ್ಲಿ ನಿಂದ್ರುದಿಲ್ಲ ನೋಡಿ ಹೇಳ್ತನ. ಚಿಗವ್ರ ಎಲ್ಲಿ ಮಾತು ಹೋಗಿ ಎಲ್ಲಿ ಪೋಣ್ಸಾಕತ್ತೀರಿ? ಈಗ ಏನ್ ಆತಂತ ಆಕತ್ತೀರಿ ನೀವು? ಅದೇ ವೈನಿ ಹತ್ತಾರ ಆತದ ಗೊತ್ತ ನನಗೆಲ್ಲ. ನಿನಗೆ ನಿನಗೆ ಏಟಾರ ಅಷ್ಟಿದ್ರು ಸಾಕು. ಅಲ್ಲ ಅವ ನಿಮ್ಮ ಎದುರಿಗೆ ಅಷ್ಟೆಲ್ಲ ನನಗೆ ಅಂದ್ ಕಟ್ಕೊಂಡ ಅಟ್ಟೆಲ್ಲ ಸುಮಾರು ಮಾಡಿದ್ದೆ. ಮತ್ತು ಮತ್ತು ನಿಮಗೆ ನನ್ನ ಕಾಡುವಲ್ ತಗೋರಿವ, ನನ್ನ ಬಾಯ ಅಟ್ಟ ಕಾಡ್ತೈತಿ ನಿಮಗೆ. ನಾ ಯಾಕೆ ನಾ ಯಾಕೆ ಬೇಕಷ್ಟಕ್ಕೂ ನಿಮಗೆ? ನಾ ಬರ್ತೇನೆ ಪಾಯಣ, ಸಾಕು ನನಗೆ ಕಿಮ್ಮತ್ತು ಬಾಳ್ ಬಾಳ್ ಮರ್ಯಾದೆ ಕೊಟ್ರೆ ನನಗೆ ಬಾಳ್ ಕಿಮ್ಮತ್ತು ಸಿಕ್ತ ನನಗೆ. ನಾ ಹೋಗ್ತೇನೆ. ಅಲ್ಲ ಈಗ ಯಾರು ಏನಂದಿದ್ದಾರೆ ಈಗ ಅಂತ ನಾನು ತಾನ ಎಲ್ಲ ಗಲ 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 ಗಂಟಿ ಹೊಡ್ಯಾರಂಗ್ ಬಾಯಿ ಮಾಡ್ಕೊಂತ ಆ ಏನಂದಾನ ಶೀಟು ತನ್ನ ಪಾಡಿ ತಾ ಮಕ್ಕೊಂಡಿದ್ನಾವ, ತಾನೇ ಏನೇನಾರ ಏನೇನಾರ ಮಾತಾಡ್ತತಿ, ಮತ್ತ ಅದಕ್ಕೊಂದ್ ಏನಾರ ಮತ್ತೊಂದ್ ಏನಾರ ಪೋಣಿಸ್ತತಿ. ಎತ್ತಿ ಈಗ ನೀನು ಯಾರೇನಂದ್ರ ಎತ್ತಿ? ಅಲ್ಲ ಎತ್ತಿ, ನೀ ಯಾಕೆ ಹಂಗ್ ಮಾಡಕತ್ತಿ? ಅಲ್ಲೇವ ನಿಂತರ ನಿಂದ್ರ ಎದಕ್ ಹಂಗ್ ಹೊಕ್ಕನೆ ಹೊಕ್ಕನೆ ಅನ್ನಕತ್ತಿ? ಈಗ ಅಳು ಅಂತದ್ ಏನಾಗೈತಿ? ಹೂನುವ ಹ್ಞೂ ನೀ ಒಬ್ಬಾಕಿ ಬಾಕಿ ಇದ್ದಲ್ಲ. ಸಣ್ಣದೀರ್ತ ಅಣ್ಣನ ಮಕ್ಕಳು ಅಣ್ಣನ ಮಕ್ಕಳು ಅಂತಂದು ಬಗ್ಗಿಸಿ ಮುಕ್ಕಳಿ ತೊಳೆದಿದ್ದು ಋಣ ತೀರ್ಸಿದ್ರಿಲ್ಲ, ನಿಮ್ಮ ಅತ್ತೆ ತೀರ್ಸಿದ್ರಿಲ್ಲ. ಯಾರು ಬಿಟ್ಟಾರ ಈಟದಿರಿ ನಿಮ್ಮ ಅತ್ತೆ ಹತ್ತ ಸದಕ್ಕೆ ಬುದ್ಧಿ ಹೇಳಿಸ್ಕೋದು ಬಂತ ನೋಡ ಬಾಳೆವ. ಇನ್ನು ನೆಲ ಬಿಟ್ಟ ಮ್ಯಾಕಿದ್ದಿಲ್ಲ. ಹಾ, ನಾ ಮುಕ್ಕಳಿ ತೋದಕ್ಕಿ ಕಡೆಯಿಂದ ನಾನು ಅರಸ್ಕೋಬೇಕೀಗ. ಎತ್ತಿ ಹಂಗೆಲ್ಲ ಮಾಡ್ಬೇಡ ಎತ್ತಿ, ಬಾರ ಎತ್ತಿ. ನೀನು ನೀ ಇಲ್ಲಾರ್ದಂಗ ಆಕತ್ತ ನೀ ಲಗ್ನ. ನೀ ಆರಿಸ್ಲಾರ್ದಂಗ ನನಗ ಸೀರೆ ತಗೋಕ್ ಬಗೆ ಹರಿದಿತ್ತಾನ ಎತ್ತಿ. ನೀ ಬೇಕ ಎತ್ತಿ ನನಗ.
ಅಯ್ಯೋ, ನಂದುಕೆ ಸಲುವಾಗಿ ನೀವೆಲ್ಲ ಮನಿ ಮಂದಿ ಜಗಳ ಮಾಡೋ ಹಂಗೆ ಆಯ್ತು. ಇಲ್ಲೋಡಿ ಅಕ್ಕ ಅವ್ರೆ, ನಾನು ತಪ್ಪಾಯ್ತು ಅಂತ ಕೇಳ್ಕೊತೀನಿ, ದಯವಿಟ್ಟು ನೀವು ಅಳಬೇಡಿ, ಬನ್ನಿ ಒಳಗೆ ಬನ್ನಿ.
ಥೂ ಬಾಡ್ಯ, ಎಲ್ಲ ಹಚ್ಚಿ ಬಿಟ್ಟ ಹಚ್ಚಿ ಬೆಂಕಿನ ಎಲ್ಲಾರ ಕಡೆಯಿಂದ ನನ್ನ ಬೈಸಾಕ ಹಚ್ಚಿ ಈಗ ಮತ್ತ ನಾಟಕ ಮಾಡ್ತಿ, ನಾಟಕ ತಪ್ಪಾತಂತಂದ. ಏನ ನಾವಂದ್ ಹೇಳ್ತ ನೋಡು, ನಾ ಇರ್ಬೇಕದಲ್ಲ ಇರ್ಬೇಕದಲ್ಲ.
ಹೌದು ಬೇ ಚೆನ್ನಕ್ಕ, ನೀ ಇಲ್ಲಾರ್ದಂಗ ಯಾವ್ದಾರ ಶುಭ ಕಾರ್ಯ ಅಕ್ಕವನ್ ಬೇ ನಮ್ಮ ಮನ್ಯಾಗ.
ಹಂಗಾರ ನಾ ಈಗ ಜವಳಿಗಿರ್ಬೇಕಂದ್ರೆ ಅಣ್ಣ ಇವ್ ನಂಗಡ್ಯಾಗ ಜವಳಿ ತಗೊಳಂಗಿಲ್ಲ ಅಂದ್ರೆ ತಗೊಳಂಗಿಲ್ಲ. ನಾ ಹೇಳ್ತ ನೋಡು. ನಡ್ರಿ ನಡ್ರಿ, ಬ್ಯಾರೆ ಅಂಗಡಿಗೆ ಹೋಗೋಣಂತ.
ಅಯ್ಯೋ ಭಗವಾನ್, ಏನಪ್ಪ ಇದು? ಬೆಳಿಗ್ಗೆ ಬಂದಿದ್ದ ದೊಡ್ಡ ಬೋಣಿನೇ ಕೈ ತಪ್ಪಿ ಹೋಯ್ತಾಯ್ತಲ್ಲ, ಈಗ ಏನ್ ಹೇಳೋದು ನಾನು? ಇಲ್ಲೋಡಿ ಅಕ್ಕ, ತಪ್ಪಾಯ್ತು ಅಕ್ಕ, ಹಂಗೆ ಅಲ್ಲ, ನನ್ನ ನನ್ನ ಮಾತು ಕೇಳಿ. ಅಯ್ಯೋ, ಈಗ ಈ ಈ ಅಮ್ಮನ್ನ ಹೆಂಗೆ ತಡೆಯೋದು ಅಂದ್ರೆ, ಹಾ ಈಗ ಒಂದು ಪ್ಲ್ಯಾನ್ ಬಂತು. ಆ ಇಲ್ಲೋಡಿ, ನಮ್ದು ಅಂಗಡಿಗೆ ಒಳಗೆ ಒಂದು ಆಫರ್ ಇದೆ, ಆಫರು. ಈ ಮದ್ ಮದುಮಗಳು ಅತ್ತೆ ಇರ್ತಾರಲ್ಲ, ಅವರಿಗೆ ನಮ್ಮ ಸೀರೆ ಅಂಗಡಿಯಿಂದ ಒಂದು ಸೀರೆನ ನಾವು ಗಿಫ್ಟ್ ಕೊಡ್ತೀವಿ ಅವ್ರ ಸೋದರತ್ತೆಗೆ. ಹಾ ಶೆಟ್ರೆ, ಅಯ್ಯೋ ನೀವು ಈ ಈ ಸ್ಕೀಮನ್ನ ಮಿಸ್ ಮಾಡ್ಕೊಂಡ್ರಿ ನೋಡಿ.
ಏನೇ ಮದಿ ಮದುಮಗಳಿಗೆ ಸಾದತ್ತಿಗೆ ಸೀರೆ ಗಿಫ್ಟ್ ಕೊಡ್ತೀಯಾ? ಅಯ್ಯಯ್ಯ ನಾಟಕ ಇಂತಾವೆಲ್ಲ ಕಿವ್ಯಾಗ ಹೂಡಾಕ ಹೋಗ್ಬಾರ್ದು ತಗೋ ನನಗೆ. ಅಯ್ಯ ಅಯ್ಯ, ಎಲ್ಲಿ ಈಗ ನಾನ ಕರ್ಕೊಂಡು ಹೊಂಟನಲ್ಲ, ಅದಕ್ಕಿಂತ ಆಸೆ ಪಾಸೆ ತೋರಿಸಿ ನಾಟಕ ಮಾಡಕತ್ತೀನಿ ನಾಟಕ. ಅಯ್ಯ ಅಯ್ಯ ನಾಟಕ ಲಾಡ್ಯಾ, ಏನ್ ಬೇಕಾಗಿಲ್ಲ. ನೀ ಅಂತ ಸೀರೆ ಕೊಡಿಸ್ತೀನಿ ಅನ್ನೋದೆಲ್ಲ ನಂಗೆ ಕೊಡ್ತೀನಿ ಅನ್ನೋದು ನನಗೆಲ್ಲ ಗೊತ್ತೈತಿ, ಏನ್ ಬೇಕಾಗಿಲ್ಲ. ಎಣ್ಣ ನೀನು ಸೀರೆ ಕೊಡ್ತೇನೆ ಅಂದ್ಬಿಟ್ಟು ದುನಿಯಾ ಕೊಡ್ತೇನೆ ಅನ್ನೋಲ್ಲ. ಇವ್ ನಂಗೆ ನಾವು ಸೀರೆ ತಗೋದು ಬ್ಯಾಡೇನ, ನಡಿ ನಾ ಎಲ್ಲ ಬೀಗರ್ ಕೂಡ ಮಾತಾಡ್ತಾನಂತ ಬ್ಯಾರೆ ಅಂಗಡಿಗೆ ಹೋಗೋಣಂತ.
ಅಯ್ಯೋ ಬಾಪ್ರಿ, ಅಯ್ಯೋ ಆ ಸೀರೆ ಅಷ್ಟೇ ಅಲ್ಲ, ಒಂದು ಕೋಪನ್ ಇರುತ್ತೆ, ಕೋಪನ್. ಹಾ, ಆ ಕೋಪನ್ ಒಳಗೆ ಏನಾದ್ರೂ ನಿಮ್ದಕ್ಕೆ ಹೆಸರು ಬಂದ್ರೆ ನಿಮ್ಗೆ ಒಂದು ತೊಲೆ ಬಂಗಾರನೂ ಸಿಗುತ್ತೆ ಅಕ್ಕ ಅವ್ರೆ. ನನ್ನ ಮಾತು ಕೇಳಿ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಏನೇ ಸೀರೆ ತಗೊಂಡ್ರೆ ಬಂಗಾರ ಕೊಡ್ತೀಯಾ? ಏನ್ ಹೇಳಕತ್ತಿ ನೀನು?
ಅಯ್ಯೋ ಅಕ್ಕ ಅವ್ರೆ, ನಿಜವಾಗ್ಲು ಅದೇನಪ್ಪಾ ಅಂದ್ರೆ, ಈಗ ನೀವು ಜವಳಿ ಎಲ್ಲ ನಮ್ಮ ಅಂಗಡಿಯಲ್ಲಿ ಕೊಂಡುಕೊಂಡ್ರೆ ನಿಮಗೆ ಒಂದು ಸೀರೆನೂ ಕೊಡ್ತೇವೆ, ನಿಮ್ಮ ಹೆಸರಲ್ಲಿ ಒಂದು ಕೋಪನ್ನು ಹಾಕ್ತೇವೆ. ಆ ಕೋಪನ್ ಒಳಗೆ ಏನಾದ್ರೂ ನಿಮ್ದಕ್ಕೆ ಹೆಸರು ಬಂತು ಅಂದ್ರೆ ಈ ಬರೋ ದೀಪಾವಳಿಗೆ ನಿಮ್ದಕ್ಕೆ ಒಂದು ತೊಲ ಬಂಗಾರನು ಫ್ರೀಯಾಗಿ ಕೊಡ್ತಾರೆ ನಮ್ಮ ಅಂಗಡಿಯಿಂದ. ಅದಕ್ಕೆ ಹೇಳ್ತಿರೋದು ಅಕ್ಕ, ಹೋಗಬೇಡಿ, ಇಂಥ ಎಲ್ಲ ಒಳ್ಳೆ ಆಫರ್ನ ಕಳ್ಕೊಬೇಡಿ ಅಕ್ಕ.
ಅಯ್ಯ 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 ಅಯ್ಯ, ಮೊದಲಾರ ಹೇಳ್ಬಾರ್ದು ಇದನ್ನೆಲ್ಲ ನೀನು. ಅಯ್ಯ ನಿನ್ನ ಸೊಟ್ಟ ಮಾರಿ ಅಳವಾಗ್ಲಿ, ಮಕ್ಕಳು ನಿದ್ದೆ ಮಾಡಕತ್ತಿದ್ದೀಪ. ಹ್ಮ್ ನಮಗ ಇಲ್ಲಡ ಅಂತವೆಲ್ಲ ಅರಿಷ್ಟ ಪರಿಷ್ಟ ಚಲೋ ಶುಭ ಕಾರ್ಯಕ್ಕೆ ಬಂದೇವ್ ನಾವು. ಶುಭ ಕಾರ್ಯಾಗಿ ಏನಿದೆ ಅರಿಷ್ಟ ಅಂತ ಹೇಳಿ ನನಗೂ ಸಿಟ್ಟು ಬಂತ. ಹ್ಮ್ ಹಿಂಗೆಲ್ಲ ಆಯ್ತು ನಿನ್ನ ಅಂಗಡಿಯಾಗ. ಅಯ್ಯ ನನಗೆ ಗೊತ್ತಾಯ್ತಿದ್ದಿಲ್ಲ ನೋಡು. ಏನ ಯಾಕಾಗಲ್ಲ ಬಿಡು, ಹೋಗಲಕ್ಕ ಏನಲ್ಲ ಅಂದ್ರ ಅನ್ಕೊಂಡ್ ಕಟ್ಕೋಲಕ್ಕ. ಅದೆಲ್ಲ ಅಂದಿದ್ ಮಾತೇನ್ ನಮಗೆ ಹೊಳಿ ಬರ್ತಾವನೇಪ್ಪ. ಮತ್ತೆ ಬೀಗ್ರು ಇಲ್ಲೇ ತಗೊಳ್ಳೋಣ ಅಂದಾರ ಅಂದ ಮ್ಯಾಗ ಇಲ್ಲೇ ತಗೊಳ್ಳೋಣ ಸೀರಿ.
ಅಯ್ಯೋ ಅಕ್ಕ, ಬನ್ನಿ ಅಕ್ಕ, ನಿಮ್ಗೆ ಕೊಡ್ಲಾರ್ದವ್ರ ನೀವೇ ನೀವು ವಿಚಾರಣೆ ಮಾಡಬೇಡಿ. ಈ ಸರ ಪ್ರೈಸ್ ನಿಮಗೆ ಬರೋ ಹಾಗೆ ನಾನು ಮಾಡ್ತೀನಿ ಅಂತ ನೀವೆಂತ ವಿಚಾರ ಮಾಡಬೇಡಿ. ಬನ್ನಿ ಬನ್ನಿ, ಒಳಗಡೆ ಬನ್ನಿ, ಸೀರೆ ನೋಡುವ್ರಂತೆ.
ಹಾ ನೋಡ, ಈಗ ಹೇಳಕತ್ತ ಮತ್ ನಾನು ಎಲ್ಲಾ ಇಲ್ಲ ಒಲ್ಲೆ ಅಂದವ್ರನ್ನ ಇಷ್ಟೆಲ್ಲ ಗಂಟು ಬಿದ್ದು ಹೊಗ ಬಿದ್ದು ನೀನ್ ಅಂಗಡಿಯಾಗ ಸೀರೆ ತಗೊಂಡ್ ಮಾಡಕತ್ತ ನಾನು. ಬಂಗಾರ ಮಾತ್ರ ನನಗ ಬರುವಂಗ ಕೋಪನ್ಯಾಗ ನಂದ ಹೆಸರು ಹಾಕ್ಬೇಕು ನೋಡ್ ದೊಡ್ಡದಾಗೆ. ಏನ್ ಹೇಳಕತ್ತ ನಾನು? ಇಲ್ಲ ಚೀಟಿ ತೆಗಿ ಮುಂದೆ ನನ್ನ ಚೀಟಿನ ಮ್ಯಾಗಿರ್ಲಿ ಮತ್ತೆ.
ಹಾ ಹಾ, ನಿಮ್ದಕ್ಕೆ ಚೀಟಿ ಮೇಲೆ ಯಾಕೆ, ನಾನೇ ಎತ್ತಿ ಕೈಗೆ ಕೊಡ್ತೀನಿ. ಚೀಟಿ ಎತ್ತೋರ್ ಕೈಯಲ್ಲಿ ನಿಮ್ದಕ್ಕೆ ಹೆಸರೇ ಕೊಡ್ತೀನಿ. ಈಗ ಒಳಗೆ ಬನ್ನಿ, ಸೀರೆ ಸೀರೆ ನೋಡ್ ಬನ್ನಿ.
ಐಕತಿ ಬಾಳೆವ ನಿಂತಲ್ಲ ಬಾಯ್ ತಕೊಂಡು ಹೋದ್ರು ನೋಡ್ದಲ್ಲ ಸೀರೆನ ಆತು ಬಿಡು ಕತಿ. ಹ್ಮ್ ಅಲ್ಲ ಅಣ್ಣ, ಹನ್ನೊಂದು ಗಂಟೆ ಆತು ಟೈಮ್. ಹಾ ಏನ್ ಸೀರೆ ತಗೋಬೇಕಂತ ಮಾಡ್ರಿ, ಏನ್ ಬ್ಯಾಡ ಅಂತ ಮಾಡ್ರಿ? ಹಂಗ ಮಾಡಿರಿ ಜೋಳಿ ಹಾಕ್ಸದಂದ್ರ ಬಲ ಅಲ್ಲಾಡ್ಸ್ಕೊಂತ ಮಾತಂಗ. ಹಾ ಬಾಯ್ ತಕೊಂಡ್ ನಿಂತ್ರಲ್ಲ, ನಡ್ರಿಯಪ್ಪ ನಡ್ರಿ. ಏ ನಾ ಅವಸರ ಮಾಡಿಲ್ಲ ಅಂದ್ರೆ ಏನೇನ್ ಆಗುದಿಲ್ಲ ನೋಡು. ಅಯ್ಯ ನನ್ನ ಕತಿ ಬಾಳೆ ನೋಡಿದ್ರೆ ಯಾಕಿದ ಆಟ ಅಂತ ನಾನು. ಅಲ್ಲ ಬಾಯಿ ಪುರ್ಸೊತ್ತಿಲ್ಲ ಅರ್ದಂಗ ಬಂಬಡ ಬಜಾರ್ ಹೊಡ್ಕೊಂಡು ಈಕಿ ಸಲುವಾಗಿ ನ್ಯಾಯ ಆಡೋದಕ್ ನಾವೆಲ್ಲ ಉದ್ಯೋಗ ಬಗ್ಸಿ ಬಿಟ್ಟು ಇಲ್ಲಿ ನಿಂತೇವಿ. ಅಲ್ಲ ನಮಗ ಮತ್ತೆ ಎದಕ್ ನಿಂತೀರಿ ಅಂತ ನೋಡ್ರಿ. ಹಿಂಗ ನೋಡ್ರಿ ಈಕಿದ ಈಕಿದಿಲ್ಲ ರೀ ಕಿತಿಬಿ ಸಣ್ಣವ್ವ, ಈ ಕಿತಿಬಿ ಸಣ್ಣವನ ಹಗರಂತ ತಿಕ್ಕೋಕ್ ಹೋಗ್ಬೇಡ್ರಿಪ್ಪ ಯಪ್ಪ ನೀವು. ಇಲ್ಲಡ ಈಕಿನ ಹೆಂಗ ತಡ್ಕೊಂಡಿದ್ದೀರಿ ಅಂತ ನಾನು ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ನಾಲ್ಕು ಕತೆ ಈಕಿನದಪ್ಪ ಎಲ್ಲಿರಪ್ಪ ಇದ್ರ ಮಾರವಾಗ್ಲಿ. ಈ ಮತ್ತಿನ ಈಕಿ ನೋಡಿದ್ರೆ ಸಿಟ್ಟು ಬರ್ತೈತೆ ನೋಡ್ರಿ ನನಗ. ಮತ್ತು ನೀವು ನಮ್ಮ ಸಣ್ಣಕ್ಕ ಹಂಗ ಮಾತಾಡ್ತಾ ಹಿಂಗ್ ಮಾತಾಡ್ತಾ ಇನ್ನೊಂದಿಟ್ಟು ಉಬ್ಬಿ ಉರಿಕಾಯಿ ಆಗಿ. ಹ್ಮ್ ಅದನ್ನ ಹೇಳ್ತಿರ್ತಾ ನನಗೂ ನೋಡಿ ಹೆಂಗ್ ಪ್ಯಾನ್ ಫಾಲೋವರ್ಸ್ ಅದಾರ, ಗಿರ್ಜಿ ನಿನಗೊಬೇಕಿಗೆ ಅಲ್ಲ ಅಂತಂದು ಬಂಬಡ ಹೊಡಿತಿರ್ತಾ. ಹೇಳ್ರಿ ಚಂದಾಗೆ ನಾವು ಗಿರ್ಜಕ್ಕ ಪ್ಯಾನ್ ಅಷ್ಟ ಚೆನ್ನವ ನಿನಗಲ್ಲ ಅಂತ ಹೇಳಿ. ಆ ಚನ್ನಕ್ಕನ ಭಾಷೆ ಚಂದ ಐತಿ, ಚನ್ನಕ್ಕನ ಭಾಷೆ ಚಂದ ಐತಿ ಅಂತ ಹೇಳಿ ಅಟ್ಟದ ಮ್ಯಾಗ ಏರ್ಸ್ ಕುಂದಿರ್ಸಿರಕಿ ನೀವು. ಯಪ್ಪ ಏನಂತ ಹೇಳಿ ಯಪ್ಪ ನನ್ನ ಹಣೆ ಬಾರ ಗಣಿ ಚೋತಿ. ನೀವ್ ಅಂತೀರಿ ಇಡಿಯೋ ಯಾಕೆ ಹಾಕಿಲ್ಲ, ಇಡಿಯೋ ಯಾಕೆ ಹಾಕಿಲ್ಲ ಅಂತ ಹೇಳಿ. ಆ ಅತ್ತಿ ಮಾವ ಗಂಡ ಹೆಂಡತಿ ಆ ಕೆಲಸ ಈ ಕೆಲಸ ಆದ ಈದ ಸುಡಗಾಡ್ ಸೊಂಟಿ ಕೊಂಬ. ಅವ್ರ ಬೀಗ್ರ ಬಂದ್ರ ಇವ್ರ ಬೀಗ್ರ ಬಂದ್ರ ಅವ್ರ ಖರ್ಚಿಕ ಹಾಕೊಡ, ಇವ್ರಿಗೆ ಅವಲಕ್ಕಿ ಹಾಕೊಡ, ಅವ್ರಿಗೆ ಇದನ್ನ ಮಾಡ, ಇವ್ರಿಗೆ ಇದನ್ನ ಮಾಡ, ಮತ್ತ ಅವ್ರನ್ನ ಬಂದವ್ರನ್ನ ಜಾತ್ರೆ ಕರ್ಕೊಂಡು ಹೋಗ, ಜಾತ್ರೆ ತೋರ್ಸ, ಗಾಣ ಆಡ್ಸ. ರಾತ್ರಿ ಯಾರು ಗಂಟೆಗೆ ಬಂದೇವೆ ಯಪ್ಪ ನಾವು. ಹ್ಮ್ ಕಲಘಟಗಿ ಜಾತ್ರೆ ಅಂದ್ರೆ ಏನ ಮಾಡಿರ ನೀವು? ಬಂದ್ ನೋಡ್ರಿ ಗೊತ್ತಾಕತ್ ನಿಮ್ಗ. ಯಪ್ಪ ಈ ಜಾತ್ರೆ ಹಗಲಿ ಜಾತ್ರೆ ಅಲ್ಲಿದೆ. ಹಗಲು ಓಟೋರಿಗೆ ನಾಷ್ಟ ಮಾಡುದು, ಊಟ ಹಾಕುದು, ಅರ್ಬಿ ಹೋಗೋದು ಹಾಕುದು, ಬಾಂಡೆ ತಿಕ್ಕುದು, ಇದಾಕತ್ ನನ್ನ ಬಾಳೆ. ಹ್ಮ್ ಸಂಜೆ ಒಂದ್ ಜಾತ್ರೆ ಮಾಡಕ್ ಕರ್ಕೊಂಡು ಏನ್ ವಿಡಿಯೋ ಮಾಡ್ತಾನಂತಂದ್ರ ಸರ್ ನಿಂತ್ ಒಂದ್ ಕಪಾಳ ಮಟ್ ಬಸ್ ಅಂತ ಹೊಡಿತಾರ ನೋಡು ಹೋಸ್ರು ಸೇರಿ. ನಾನು ಹಂಗಾಗೈತೆ ನನ್ನ ಬಾಳೆ. ನಾನು ಅತ್ತಿ ಮನಿ ಸಸಿನ ಯಪ್ಪ, ಏನ್ ಮಾಡ್ಲಿ ನಂದು ಗೋಳ ಎಷ್ಟಂತ ಹೇಳ್ಕೊಲ್ಲಿ ನಾನು. ಹಾ ಈಗ ಹಿಂಗ ನೋಡಪ್ಪ, ಇದು ಬೆಸ್ತ್ಯಾರ್ ಮಟ ನೋಡ ಒಂದ್ ಈಟ ಹೆಚ್ಚು ಕಮ್ಮಿ ಆಕತಿ. ಅದ್ರಾಗ ನಾನು ನೋಡಿ ಪುರ್ಸೊತ್ ನೋಡಿ ಕದ್ದು ಮುಚ್ಚಿ ಯಾರಿಲ್ಲ ಆದಾಗ ಒಂದೊಂದು ವಿಡಿಯೋ ಮಾಡಕತ್ತೇನಿ. ಏನ ಬೇಜಾರ್ ಮಾಡ್ಕೋಕ್ ಹೋಗ್ಬೇಡ್ರಿ ಯಪ್ಪ. ಏನ ಹೇಳ ಬೆಸ್ತ್ಯಾರ್ ಮಟ ಅಷ್ಟ ಬೆಸ್ತ್ಯಾರಾಗಿ ನಾ ತಪ್ಸುದಿಲ್ಲ ಅಂದ್ರೆ ತಪ್ಸುದಿಲ್ಲ ಹಂಗಂತ ಹೇಳಿ ಈಗ ತಪ್ಪಿಸ್ತಾನ ಅನ್ನಕತ್ತಿಲ್ಲ ನಾನು. ಅದ್ರಾಗ ಒಂದೊಂದು ಹೆಚ್ಚು ಕಮ್ಮಿ ಆಕಿರ್ತಾವ. ದಯವಿಟ್ಟು ಚೆನ್ನಾಗ್ ಹೊಟ್ಟೆ ಹಾಕೋರಿ. ಏನ ಬೆಸ್ತ್ಯಾರ ಅಂದ್ರ ಅರ್ಥ ಆತಿಲ್ಲ ಮತ್ತೆ. ಬೆಸ್ತ್ಯಾರ ಅಂದ್ರ ಗುರುವಾರ. ಹ್ಮ್, ಗುರುವಾರ ಮಟ್ಟ ಅಟ್ಟ. ಗುರುವಾರ ಜಾತ್ರೆ ಮುಗೀತು. ಎಲ್ಲಾ ಬೀಗರ್ನು ಅಟ್ಟಿ ಮತ್ ನನ್ನ ಕೆಲಸ ನಾ ಮಾಡೇ ಮಾಡ್ತೇನೆ, ಆಯ್ತಾ? ಇಡೀ ನೋಡಿ ಸುಮ್ಮನೆ ಇರ್ಬಾರ್ದು, ಸಬ್ಸ್ಕ್ರೈಬ್ ಮಾಡ್ಕೊರಿ.